ನನ್ನ ಬಿ ಪಿ ಮಾಡಬೇಡ ನಾ ಹೇಳಿದ ಹಾಗೆ ನನಗೆ ಈಗಿಂದ ಎರಡು ಲಕ್ಷ ರೂಪಾಯಿ ಕೊಟ್ಟು ಏ ಏನೋ ಮಾಡ್ತೀಯಾ ಇಲ್ಲ

ನೆನಪಿನಲ್ಲಿ ಇಟ್ಟುಕೋ ಏನು ನೆನಪಿನಲ್ಲಿ ಇಟ್ಕೋಳದು ಮಾತನಾಡತಾ ಮಾತನಾಡತಾ ನಿನ್ನ ರೌದ್ರುಟ್ಟಲ್ಲಿ ಹೋಗ್ತಾ ಇದೀಯಾ ನೋಡು ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ ಈಗ ನನ್ನ ತಮ್ಮ ಸಲಾರ್ ಬರ್ತಿದಾನೆ ಹೇ ಹೋಗೋ ಹೋಗು ಏನಂದೆ ಬರ್ತಾನೆ ಅಂತ ಅಲ್ವಾ ಸಲಾರ್ ಬಂದ್ರೆ ಏನು ನನಗೆ ಹಣ ಬೇಕೇ ಬೇಕು ದೆಲಿಗಿ ಹಣ ಬೇಕೇ ಬೇಕು ಅಲ್ವಾ ನನ್ನ ತಮ್ಮ ಮನೆಗೆ ಬರ್ತಾನೆ ಅವನು ಬಂದ ತಕ್ಷಣ ಅವನತ್ರ ಕೇಳಕೋ ನಿನಿಗೆ ಬೇಕಾದ ಹಣನಾ ಹೌದು ಲೆ ಹೌದು ನೀನು ಕೊಡದೆ ಹೋದ್ರ ಅವನತ್ರ ಕೇಳಲೇ ಹೇಳ್ತಿನಿ ಹಣ ಬರ್ತಾರೆ ಚನ್ನಗೆಿಸ್ಕೋ ಅಂತೇ ಏನೋ ಸಾರ್ ನಿನ್ನ ಅಕ್ಕನ ಗಕ್ಕೆ ಮ್ಯಾಟರು ಇಲ್ಲ ಮೀಟರು ಇಲ್ಲ ನಾನು ಎರಡು ಲಕ್ಷ ರೂಪಾಯಿ ಹಣ ಕೊಡು ಅಂತ ಎರಡು ಲಕ್ಷ ಯೋಭ ಎರಡು ಲಕ್ಷ ನಿನ್ನ ಕೆಲಸಕ್ಕೆ ಯಾಕೋ ಯಾಕೋ ಎರಡು ಲಕ್ಷ ಕೊಡಬೇಕು ಎರಡು ಲಕ್ಷ ಅಲ್ಲ ಎರಡು ರೂಪಾಯಿನೂ ಕೊಡೋದಿಲ್ಲ ರಿಯಲ್ ಸ್ಟಾರ್ ಸಲಾರ್ ಏನು ಏನು ಹೋಗೋ ನೀನು ನಿನ್ನ ಜೀವನದಲ್ಲಿ ರಿಯಲ್ ಸ್ಟಾರ್ ಆಗಿರಬಹುದು ರಿಯಲ್ ಸ್ಟಾರ್ ನಿನ್ನ ಎಷ್ಟೋ ಜನರನ್ನು ಯಾರ ನೀನು ನನ್ನ ಮುಂದೆ ಬಚ್ಚು ಬಚ್ಚ ಸಮಾನ ನನ್ನ ಬಿ ರೈಸ್ ಮಾಡಬೇಡಲೇ ಎರಡು ಲಕ್ಷ ರೂಪಾಯಿ ಕೊಟ್ಟು ಬಿಡು ನೋಡೋ ಇಷ್ಟು ವರ್ಷ ಇಷ್ಟು ದಿವಸ ನಿನ್ಗೆ ಶಿವರಾಂಬಪ್ಪ ಶಿವರಾಂಬಪ್ಪ ಅಂತ ಮರ್ಯಾದೆ ಕೊಟ್ಟೆ ಸಲಾರ್ ನಂಬಿ ಏ ಸಲಾರ್ ಈಗ ನಿನ್ನದಾಗ್ಲಿ ನಿನ್ನ ಸಮ್ಮತ ನನಗೆ ಬೇಡವೇ ಬೇಡ ನನಗೆ ಬೇಕಾದ್ದು ಎರಡು ಲಕ್ಷ ರೂಪಾಯಿ ಕೊಟ್ಟು ಬಿಡು ಅದನ್ನ ಕೊಡದೆ ಹೋದ್ರೆ ಈಗಿಂದೀಗಲೇ ಬೇಲೇಕೇರಿ ಸಮಾಜ ಬಹು ಸಮುದಾಯ ಭವನಕ್ಕೆ ಹೋಗಿ ನೀವಿಬ್ಬರು ಮಾಡುವ ದುಶ್ಚಟ ದುರ್ವ್ಯವಹಾರಗಳನ್ನು ಅಲ್ಲಿಯ ಜನರಿಗೆ ತಿಳಿಸಿ ಮಾಡಿ ನಿಮ್ಮಿಬ್ಬರನ್ನು ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ಕಳಿಸದೆ ಹೋದ್ರೆ ಅಲ್ಲಗಳು ಪ್ಪ ಶಿವರಾಂಬಪ್ಪ ಅಂತ ಮರ್ಯಾದೆ ಕೊಟ್ರೆ ಮುಂದೆ ಈ ಸಲಾರ್ನೇನು ಏನು ಅಂತ ಈಗ ಈಗ ನೀವೇ ತೋರಿಸ್ತಾನೆ ಕೊಟ್ಕೊಳ ಅದೇನ್ ಮಾಡ್ತೀಯ ಮಾಡ್ಕೊಳ ಮೇಲೆ ಮಾಡೇ ಮಾಡ್ತೀನಿ ಕಂಪ್ಲೇಂಟ್ ಶಿವರಾಮನ ಕೊನೆಯ ಮಾತು ಕೊನೆಯ ಮಾತು ನೀನೇ ನೀನೇ ನಿನ್ನ ಸಾವನ್ನ ನಾವನ್ನೇ ತೊಳ್ಕೊಂತೀರಿ ಅಂದ್ರೆ ಈ ಸಾವಿನ ಸರದಾರ ಸಲಾರ್ಗೆ ಎನ್ನೋ ಖುಷಿ ಹೇಳ್ಕೊಡ್ರ ಸುಡುಗಾಡಿಗೆ ಈ ಸಲ ಕೊರ ಪಟ್ಟಿಗೆ ಕೈ ಹಾಕುವಷ್ಟು ಧೈರ್ಯ ಇಲ್ಲಿ ಇಲ್ಲಿರುವವರಿಗೆ ಯಾರಿಗೂ ಇಲ್ಲ ಮಾಡೋಕ್ಕೂ ಈ ಸಲ ಬಿಡೋದು ಇಲ್ಲ